Bisibelebath ಮಾಡೋಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ bisibelebath ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ಇದು ನಮ್ಮಮ್ಮನ ರೆಸಿಪಿ. ಇದು ತುಂಬ ಚೆನ್ನಾಗಿರುತ್ತೆ. ಅವರು ಮಾಡೋ bisibelebath ಪುಡಿ ತುಂಬ ಚೆನ್ನಾಗಿರುತ್ತೆ. ಅಂಗಡಿಯಲ್ಲಿ ಸಿಗೋ ರೆಡಿಮೇಡ್ ಬಾತ್ ಪುಡಿಯಲ್ಲಿ ಬೇಳೆಬಾತ್ ಮಾಡಿದರೆ ಇಷ್ಟು ರುಚಿಯಾಗಿ ಬರೋದಿಲ್ಲ. ಈ ಪುಡಿ ಮಾಡಿಟ್ಕೊಂಡ್ರೆ ಐದಾರು ಸಲ bisibelebath ಮಾಡ್ಬೋದು. ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ಐದಾರು ತಿಂಗಳು ಇಟ್ಕೋಬೋದು. ಇದು ಯಾವ ರೀತಿಯಾಗಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನಾನು ಕೆಲವೊಂದು ಟಿಪ್ಸ್ಗಳನ್ನ ಹೇಳಿದ್ದೀನಿ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು: ಮೊದಲಿಗೆ ಕಾಲು ಕಪ್ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರ್ಕೋಬೇಕು ಇದನ್ನು. ಒಂದು ಎರಡು ಮೂರು ನಿಮಿಷ ಹುರಿದ್ರೆ ಸಾಕು. ಕಡಲೆಬೇಳೆ ಸ್ವಲ್ಪ ಗಟ್ಟಿ ಇರುತ್ತೆ, ಮೀಡಿಯಮ್ ಉರಿಯಲ್ಲಿ ಹುರಿದ್ರೂ ಪರವಾಗಿಲ್ಲ. ಕೆಂಪಗಾಗಬಾರ್ದು, ಒಂದೆರಡು ನಿಮಿಷ ಹುರಿದಾದಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಷ್ಟೇ ಸಾಕು. ಆಗಿದೆ. ಇವಾಗಿದು ಒಂದು ಖಾಲಿ ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಅದೇ ಬಾಣಲಿಗೆ ಕಾಲು ಕಪ್ ಉದ್ದಿನಬೇಳೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಉದ್ದಿನಬೇಳೆ ಕಾಳಾದರೂ ತೊಗೋಬೋದು, ಬೇಳೆ ಆದರೂ ತೊಗೋಬೋದು. ಕಡಲೆಬೇಳೆ ಉದ್ದಿನಬೇಳೆ ಎರಡು ಸಮ ಪ್ರಮಾಣದಲ್ಲಿ ತೊಗೋಬೇಕು. ಯಾವುದೇ ಪದಾರ್ಥ ಹುರಿಯುವಾಗ ಬೇಳೆಗಳನ್ನ ಸೀದಿಸ್ಬಾರ್ದು. ಕೊನೆ ತನಕ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇಷ್ಟಾದರೆ ಸಾಕು. ಒಂದು ತಟ್ಟೆಗೆ ಬಗ್ಸ್ಕೊಳ್ಳೋಣ. ಅದೇ ಬಾಣಲಿಗೆ ನಾಲ್ಕು ಟೇಬಲ್ ಸ್ಪೂನ್ ಜೀರಿಗೆ, ನಾಲ್ಕು ಏಲಕ್ಕಿ, ನಾಲ್ಕು ಮರಾಠಿ ಮೊಗ್ಗು, ಲವಂಗ ಹತ್ತು ಗ್ರಾಮು, ಎರಡು ಸ್ಟಾರ್ ಹೂವು, ಒಂದು ಹತ್ತು ಗ್ರಾಮ್ ಚಕ್ಕೆ ಹಾಕ್ಕೋಬೇಕು, ಕಾಲು ಟೇಬಲ್ ಸ್ಪೂನ್ ಮೆಂತ್ಯ ಎಲ್ಲ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಆಗಿದೆ. ಇವಾಗಿದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ.
ಅದೇ ಬಾಣಲಿಗೆ ಧನಿಯಾ ಅರ್ಧ ಕಪ್ ಹಾಕ್ಕೊಳ್ಳೋಣ. ಅದೇ ಬಾಣಲಿಗೆ ಹಸಿ ಕರಿಬೇವಿನ ಸೊಪ್ಪು ಒಂದು ಐದು ಎಸ್ಲು ಫ್ರೆಶ್ ಆಗಿರೋದು ಹಾಕ್ಕೋಬೇಕು. ಕರಿಬೇವು ಸೊಪ್ಪು ತೊಳ್ಕೊಂಡು ಒಣಗಿಸ್ಕೊಂಡು ಹಾಕಬೇಕು. ಅದ್ರ ಜೊತೆಯಲ್ಲೇ ಒಂದು ಸ್ಪೂನ್ ಮೆಣಸು, ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ. ಎಲ್ಲ ಸಣ್ಣ ಉರಿಯಲ್ಲಿ ಇಟ್ಕೊಂಡೇ ಹುರಿಬೇಕು. ಉರಿ ಜೋರು ಮಾಡಬಾರ್ದು, ಸೀದೋಗ್ಬಿಡುತ್ತೆ. ಅದ್ರ ಜೊತೆಯಲ್ಲೇ ಗಸಗಸೆ ಹಾಕ್ಕೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಇದೆ ಇದು. ಮೆಂತ್ಯ, ಮೆಣಸು, ಚಕ್ಕೆ ಲವಂಗ ಯಾವುದು ಜಾಸ್ತಿ ಹಾಕ್ಕೋಬಿಡಿ, ರುಚಿ ಚೆನ್ನಾಗಿರಲ್ಲ. ಬೇಕಾದರೆ ಗಸಗಸೆ ಹೆಚ್ಚು ಕಮ್ಮಿ ಮಾಡ್ಕೊಂಡು ಹಾಕೋಬೋದು. ಇದ್ರ ಜೊತೆಯಲ್ಲೇ ಒಂದು ಸ್ಪೂನ್ ಹಿಂಗೆ ಸೇರಿಸ್ಕೊಂಡು ಹುರ್ಕೋಬೇಕು. ಹಿಂಗೆ ಹಾಕಿದ್ರೆ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಆಗಿದೆ ಇವಾಗಿದು ಒಂದು ಪ್ಲೇಟ್ಗೆ ಹಾಕೋಣ. ಅದೇ ಬಾಣಲಿಗೆ ಮೆಣಸಿನ್ಕಾಯಿ ಹುರ್ಕೊಳ್ಳೋಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮೂವತ್ತಿದೆ ಇದು. ಗುಂಟೂರು ಮೆಣಸಿನ್ಕಾಯಿ ಒಂದು ಹತ್ತರಿಂದ ಹದಿನೈದು ಇದೆ ಇದು. ಒಂದು ಸ್ಪೂನ್ ಮೆಣಸಿನ್ಕಾಯಿಗೆ ಉಪ್ಪು ಹಾಕ್ಕೊಂಡು ಹುರ್ಕೊಳ್ಳೋಣ. ಮೆಣಸಿನ್ಕಾಯಿ ಹುರಿಯುವಾಗ ಘಾಟು ಬರುತ್ತೆ, ಉಪ್ಪು ಹಾಕ್ಕೊಂಡ್ರೆ ಘಾಟು ಬರಲ್ಲ. ಆ ಕಾಲದಲ್ಲೆಲ್ಲ ಖಾರದ ಪುಡಿ ಮಾಡುವಾಗ ಉಪ್ಪು ಹಾಕ್ಕೊಂಡು ಹುರಿತಾಯಿದ್ರು. ಇದು ಸಿಮ್ಮಲ್ಲಿ ಇಕ್ಕೊಂಡೇ ಹುರಿಬೇಕು, ಸೀದಿಸ್ಬಾರ್ದು. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಆಗಿದೆ ಇವಾಗಿದು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಈ ಹುರಿದಿರೋ ಪದಾರ್ಥನೆಲ್ಲ ಆರಿದ ಮೇಲೆ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಈ ಪುಡಿಯಿಂದ ಮಾಡಿದ ಬಿಸಿಬೇಳೆಬಾತು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿದರೆ ಅಂಗಡಿಯಿಂದ ಪುಡಿ ತರೋದೇ ಮರೆತು ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಬೇಳೆಬಾತು. ವಿಡಿಯೋ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.